ನಮಸ್ಕಾರ, SSV ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಈಗ ವಾರ್ತೆಗಳ ವಿವರ. ತಡರಾತ್ರಿ ಸುರಿದ ವರುಣನ ಅಬ್ಬರಕ್ಕೆ ಯಾದಗಿರಿ ಜಿಲ್ಲೆಯ ಹಯ್ಯಾಳ ಬಿ ಸೇತುವೆ, ಮದರ್ಕಲ್ ಸೇತುವೆ, ಹಂಚಿನಾಳ ಸೇತುವೆ ಸಂಪರ್ಕ ಸೇತುವೆಗಳು ಮುಳುಗಡೆಯಾಗಿದ್ದು ಸಂಪರ್ಕ ಕಡಿತವಾಗಿದೆ. ಯಾದಗಿರಿ ಜಿಲ್ಲಾ ಕೇಂದ್ರ ಶಹಾಪುರ್ಗೆ ತೆರಳಲು ಜನರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಡರಾತ್ರಿ ಸುರಿದ ವರುಣನ ಅಬ್ಬರಕ್ಕೆ ಸೇತುವೆಗಳು ಜಲಾವೃತವಾಗಿ ಸಂಪರ್ಕ ಕಡಿತವಾಗಿದೆ. ಯಾದಗಿರಿ ಜಿಲ್ಲೆಯ ಹಯ್ಯಾಳ ಬಿ ಸೇತುವೆ, ಮದರ್ಕಲ್ ಸೇತುವೆ, ಹಂಚಿನಾಳ ಸಂಪರ್ಕ ಸೇತುವೆಗಳು ಮುಳುಗಡೆಯಾಗಿದ್ದು ಸೇತುವೆಗಳು ಜಲಾವೃತ ಸಂಪರ್ಕ ಕಡಿತವಾಗಿದೆ. ಯಾದಗಿರಿ ಜಿಲ್ಲಾ ಕೇಂದ್ರ ಶಹಾಪುರ್ಗೆ ತೆರಳಲು ಪರದಾಟ ನಡೆಸುವಂತಾಗಿದೆ. ಮಳೆ ಅವಾಂತರಕ್ಕೆ ಭಾರೀ ಪ್ರಮಾಣದ ಬೆಳೆಗಳು ಹಾನಿಯಾಗಿವೆ. ಮಳೆ ನೀರು ನುಗ್ಗಿ ಹತ್ತಿ ಬೆಳೆಯು ಜಲಾವೃತವಾಗಿದೆ. ಕೆರೆಯಂತಾಗಿದೆ ಅನ್ನದಾತರ ಜಮೀನುಗಳು. ನಿರಂತರವಾಗಿ ಸುರಿತಾ ಇರುವ ಮಳೆಗೆ ಗಾಯದ ಮೇಲೆ ಬರೆ ಎಳೆದ ವರುಣದೇವ. ಅಧಿಕಾರಿಗಳು ಬೆಳೆ ಹಾನಿ ವೀಕ್ಷಣೆ ಮಾಡಿ ಸೂಕ್ತ ಪರಿಹಾರ ಕಲ್ಪಿಸುವಂತೆ ರೈತರು ಆಗ್ರಹಿಸಿದ್ದಾರೆ.
ಮತ್ತೆ ಪೇಪರ್ದಾಗ ಬರಂಗಾಗಿರ ಅಂತೀನಿ. ಏ ಇಳಿಬೇಡ. ಬೇಡ ಬೇಡ. ಇರ್ಲಿ ಗೌಡ, ನೀ ಅಲ್ಲೇ ಕುಂದ್ರ. ಮತ್ತೆ ನಿಮ್ಮ ಅಪ್ಪಗೆ ಪರೇಶಾನ್ ಆಗಿದ್ದಿ.
Bureau report, SSV news, Yadgir.